ಬರ್ತಿದೆ. Sigandur ಸೇತುವೆ ಯಾವಾಗ ಪೂರ್ಣಗೊಳ್ಳುತ್ತೆ, ಯಾವಾಗ ಸಾರ್ವಜನಿಕರಿಗೆ ಮುಕ್ತವಾಗತ್ತೆ ಅನ್ನೋ ಪ್ರಶ್ನೆಗಳು ಸಾಮಾನ್ಯವಾಗಿ ಕೇಳಿ ಬರ್ತಾನೆ ಇವೆ. ಇದೇ ಡಿಸೆಂಬರ್ ಒಳಗೆ ಸೇತುವೆ ಕಾಮಗಾರಿ ಪೂರ್ಣಗೊಳ್ಬೇಕಿತ್ತು. ಆದ್ರೀಗ 2025ರ May ತಿಂಗಳಿನಲ್ಲಿ ಲೋಕಾರ್ಪಣೆಯಾಗುವ ಮುನ್ಸೂಚನೆ ಸಿಕ್ಕಿದೆ. ಹೌದು, ಸಾಗರ ತಾಲೂಕಿನಲ್ಲಿ ಶರಾವತಿ ಹಿನ್ನೀರಿಗೆ ಅಡ್ಡಲಾಗಿ ನಿರ್ಮಿಸ್ತಾ ಇರುವ Sigandur ಸೇತುವೆ ಕಾಮಗಾರಿ 2025ರ May ತಿಂಗಳಿನಲ್ಲಿ ಸಾರ್ವಜನಿಕ ಸೇವೆಗೆ ಮುಕ್ತಗೊಳಿಸಲಾಗುವುದು ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದ್ದಾರೆ. ದಿಶಾ ಮೀಟಿಂಗ್ನಲ್ಲಿ ಅಧಿಕಾರಿಗಳಿಂದ ಮಾಹಿತಿ ಪಡೆದ ಅವರು, ಸೇತುವೆ ನಿರ್ಮಾಣ ಕಾರ್ಯ ಬಹುತೇಕ ಪೂರ್ಣಗೊಂಡಿದೆ. ಡಿಸೆಂಬರ್ ಅಂತ್ಯದೊಳಗೆ ಸೇತುವೆ ಮೇಲೆ ವಾಹನಗಳು ಪ್ರಾಯೋಗಿಕವಾಗಿ ಸಂಚರಿಸಲಿವೆ ಅನ್ನೋ ಮಾಹಿತಿ ನೀಡಿದ್ದಾರೆ. ಹಾಗಾಗಿ ಸಾಗರ, ಹೊಸನಗರ ಮತ್ತು ಸಿಗಂದೂರಿಗೆ ಆಗಮಿಸುವ ಸಹಸ್ರಾರು ಭಕ್ತರಿಗೆ ಇದರಿಂದ ಅನುಕೂಲಕರವಾಗಲಿದೆ.
ಅಲ್ಲಿಂದ ಶುರು ಮಾಡ್ತಾರೆ. ಅದು ಕೋಚಸ್ ಹೆಚ್ಚಿಗೆ ಇರುತ್ತೆ. ಸೊ ಅದಕ್ಕೂ ಪಿಟ್ ಲೈನ್ ಒಂದಾದ್ರು ಮುಗಿಸ್ಕೊಡಿ ಅಂತ ಹೇಳಿದ್ದೆ. ಈಗಿನ ಪ್ರಕಾರ February next month, next year February March ಅಲ್ಲಿ ಮುಗಿಸ್ಕೊಟ್ರೆ ಒಂದೇ ಭಾರತ್ ಟ್ರೈನ್ ಕೂಡ ಶುರು ಮಾಡ್ತೀವಿ ಸರ್. ಒಂದೇ ಭಾರತ್ಗೆ ಒಂದು ಪಿಟ್ ಲೈನು ಕೋಚಿಂಗ್ ಡಿಪೋ ಆಗ್ತಾ ಇರೋದು ಇಡೀ ರಾಜ್ಯದಲ್ಲಿ ಮೊದಲನೇದು shivamogga ಸರ್. ಒಂದೇ ಭಾರತ್ ಟ್ರೈನ್ ಆಗ್ತಾ ಇರೋದು ಶುರು ಆಗ್ಬಿಟ್ರೆ ಅನುಕೂಲ.
ಅಭಿನಂದನೆಗಳು ಸರ್ ನಿಮ್ಮ ಕಾಳಜಿಗೆ.
Thank you sir. So pit line ಮುಗಿಸ್ಕೊಂಡು ಸರ್ವಿಸ್ ಶುರು ಮಾಡ್ತದೆ, ಇದು ಒಂದು.
ನನ್ನ ರಿಕ್ವೆಸ್ಟ್ ಏನು ಅಂದ್ರೆ, ಅರ್ಸಾಳಲ್ಲಿ ಒಂದು ನಿಮಿಷ ನಿಲ್ಲಿಸ್ತೀರಿ, ನಾವು ಎಚ್ಚರಾಗಿ ಡೋರ್ ಹತ್ರ ನಿಂತ್ಕೊಳ್ಬೇಕು, ಗಡಕ್ಕ ಹಾರ್ಕೊಳ್ಬೇಕು, ಇಲ್ಲಿದ್ರೆ ಹೋಗ್ಬಿಡ್ತದೆ.
ಎಸ್ ಸರ್.
ಅಲ್ಲಿ ಹತ್ತಾರೆ ಮತ್ತು ಇಳಿತಾರೆ. ಕನಿಷ್ಠ 2 ನಿಮಿಷನಾದ್ರು ಆದ್ರೆ ಬೆಟರ್ ಅಂತ ಹೇಳಿ ನಂಗೆ ಅನ್ಸುತ್ತೆ. 1 ನಿಮಿಷ ಸಾಕಾಗೋದಿಲ್ಲ,
ಬರ್ಕೊಳ್ಳಿ ತಿಪ್ಪೇಸ್ವಾಮಿ. ಒಂದು ನಮ್ಮ shivamogga ದಿಂದ ಟ್ರಾಫಿಕ್ ಹತ್ರ ಮಾತಾಡಿ ಮಾಡ್ತೀವಿ.
2 ನಿಮಿಷ ಮಾಡಿದ್ರೆ ಒಳ್ಳೇದು. ಒಂದೇ ನಿಮಿಷ ಕೊಟ್ಟಿದ್ದು ಅಂತ ಅವ್ರು ಹೇಳ್ಬೇಕು.
ಮತ್ತೆ ಎಲ್ಲ ಸ್ಟೇಷನ್ ನಿಂತ್ಕೊಬೇಕು. ಯಾವುದೇ ಎಕ್ಸ್ಪ್ರೆಸ್ ಟ್ರೈನ್ ಆದ್ರೂ ಕೂಡ ನಮಗೆ ಫ್ರಮ್ shivamogga ಟು ತಾಳಗುಪ್ಪ ಎಲ್ಲ ಸ್ಟಾಪೇಜು ಕೊಡ್ಬೇಕು ನಮಗೆ.
ಹೌದು, ಎಲ್ಲ ಟ್ರೈನಲ್ಲೂ ಸ್ಟಾಪ್ ಆಗಬೇಕು.
ಸ್ಟಾಪ್ ಕೊಡ್ಬೇಕು.
ಇಲ್ಲಿಂದ ಹೋಗ್ತಾ ನೈಟ್ ಟ್ರೈನ್ ಅಲ್ಲಿ ನಿಲ್ಲೋದಿಲ್ಲ.
ಅದೇನ್ ಬೇಕು ರೆಡಿ ಮಾಡಿ
ಶರತ್ ಇದಕ್ಕೆ ಹೋಗೋ, ತಾಳಗುಪ್ಪ ಹೋಗುವಂಥ ನೈಟು ಟ್ರೈನ್ ಅಲ್ಲಿ ನಿಲ್ತಾ ಇಲ್ಲ. ಎಲ್ಲ ಟ್ರೈನ್ಗಳು ನಿಂತು ಹೋದ್ರೆ ತುಂಬಾ ಜನ ಬರ್ತಾರೆ ಹೋಗ್ತಾರೆ. ಬೆಂಗಳೂರಿಂದ ತುಂಬಾ improve ಆಗುತ್ತೆ.
ಇಂಪ್ರೂವ್ ಆಗುತ್ತೆ. Yes sir, okay.
ಈಗೇನು ಅರ್ಧ
ಅಪ್ರೋಚಸ್ ಎರ್ತ್ ವರ್ಕ್ ಮಾಡ್ತಾ ಇದ್ದೀವಿ ಸರ್. ಸ್ವಲ್ಪ ಮಳೆ ಜಾಸ್ತಿ ಆಗಿದ್ರಿಂದ
ನನಗೇನು ಹರಿಕತೆ ಹೇಳಂಗಿಲ್ಲ. ಹೊಸ ವರ್ಷಕ್ಕೆ ಜನವರಿ ಫಸ್ಟ್ ವೀಕ್ ನಾವು ಇನಾಗ್ರೇಷನ್ ಮಾಡಿ ಜನರಿಗೆ, bhadravathi ಜನರಿಗೆ ಒಂದು
ಖಂಡಿತ ಖಂಡಿತ ಸರ್.
ಏನಮ್ಮ ನಮ್ಮ
ಮೇನ್ ಸ್ಟ್ರಕ್ಚರ್ ವರ್ಕ್ ಎಲ್ಲ ಆಗಿದೆ ಸರ್. ಈ ಅಪ್ರೋಚಸ್ ಮಾತ್ರ ಮಣ್ಣು ಇಲ್ಲ ಸಿಗ್ತಾ ಇರೋದ್ರಿಂದ ಸ್ವಲ್ಪ ಲೇಟ್ ಆಯ್ತು ಸರ್. ಈಗ ಆಗ್ತಾ ಇದೆ.
ಅದೇ ಓಕೆ ಮೇಡಮ್, ಈ ಡಿಸೆಂಬರ್ ಎಂಡಲ್ಲಿ ನಾವು ಮುಗಿಸ್ಕೊಡ್ತೀವಿ. ಜನವರಿ ಫಸ್ಟ್ ವೀಕ್ ನಾವು ಉದ್ಘಾಟನೆ ಮಾಡ್ತೀವಿ. ಎಸ್, ಹೊಸ ವರ್ಷಕ್ಕೆ ಹ್ಯಾಂಡ್ ಓವರ್ ಮಾಡ್ತೀವಿ. ಎಸ್,
sigandur ಸೇತುವೆ ನಿರ್ಮಾಣ ಅನೇಕ ದಶಕಗಳ ಕನಸು. sigandur ಸೇತುವೆ ಯಾವಾಗ ಪೂರ್ಣಗೊಳ್ಳುತ್ತೆ, ಯಾವಾಗ ಸಾರ್ವಜನಿಕರಿಗೆ ಮುಕ್ತವಾಗತ್ತೆ ಅನ್ನೋ ಪ್ರಶ್ನೆಗಳು ಸಾಮಾನ್ಯವಾಗಿ ಕೇಳಿ ಬರ್ತಾನೆ ಇವೆ. ಇದು ಡಿಸೆಂಬರ್ ಒಳಗೆ ಸೇತುವೆ ಪೂರ್ಣ ಕಾಮಗಾರಿಗೊಳ್ಳಬೇಕಾಗಿತ್ತು. ಆದರೆ 2025ರ May ತಿಂಗಳಿನಲ್ಲಿ ಲೋಕಾರ್ಪಣೆಯಾಗುವ ಮುನ್ಸೂಚನೆ ಸಿಕ್ಕಿದೆ. ಹೌದು, ಸಾಗರ ತಾಲೂಕಿನಲ್ಲಿ ಶರಾವತಿ ಹಿನ್ನೀರಿಗೆ ಅಡ್ಡಲಾಗಿ ನಿರ್ಮಿಸ್ತಾ ಇರುವ sigandur ಸೇತುವೆ ಕಾಮಗಾರಿ 2025ರ May ತಿಂಗಳಲ್ಲಿ ಸಾರ್ವಜನಿಕ ಸೇವೆಗೆ ಮುಕ್ತಗೊಳಿಸಲಾಗುವುದು ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದ್ದಾರೆ. ದಿಶಾ ಮೀಟಿಂಗ್ನಲ್ಲಿ ಅಧಿಕಾರಿಗಳೊಂದಿಗೆ ಮಾಹಿತಿ ಪಡೆದ ಅವರು, ಸೇತುವೆ ನಿರ್ಮಾಣ ಕಾರ್ಯ ಬಹುತೇಕ ಪೂರ್ಣಗೊಂಡಿದೆ. ಡಿಸೆಂಬರ್ ಅಂತ್ಯದೊಳಗೆ ಸೇತುವೆ ಮೇಲೆ ವಾಹನಗಳು ಪ್ರಾಯೋಗಿಕವಾಗಿ ಸಂಚರಿಸಲಿವೆ ಅನ್ನೋ ಮಾಹಿತಿ ನೀಡಿದ್ದಾರೆ. ಹಾಗಾಗಿ ಸಾಗರ, ಹೊಸನಗರ ಮತ್ತು ಸಿಗಂದೂರಿಗೆ ಆಗಮಿಸುವ ಸಹಸ್ರಾರು ಭಕ್ತರಿಗೆ ಇದರಿಂದ ಅನುಕೂಲವಾಗಲಿದೆ.
ನಿಮ್ದೇನು ಕಮಿಟ್ಮೆಂಟ್ ಇದೆ ಅಷ್ಟು ಮಾಡಲೇಬೇಕು ಅಂತೆ.
ಎಂಪ್ಲಾಯೀಸಿಗೆ, ಸ್ಟೂಡೆಂಟ್ಸಿಗೆ ಭಾಳ ತೊಂದರೆ ಆಗ್ತಾ ಇದೆ shivamogga ಕ್ಕೆ.
ಸರ್, ಸರ್ವಿಸ್ ರೋಡ್ ಕೊಟ್ಬಿಟ್ರೆ ಆಕ್ಸಿಡೆಂಟ್ಗಳಾಗ್ತವೆ ಸರ್. ಸರ್ವಿಸ್ ರೋಡು ಸದ್ಯಕ್ಕೆ ಬೇಡ ಸರ್, ಇನ್ನೂ ಒಂದು ತಿಂಗಳಿಗೆ.
ಅಲ್ಲ, ಈ ಸರ್ವಿಸ್ ರೋಡ್ ಬಿಟ್ಕೊಡ್ಬೇಕು ಅಂತನಾ?
ಅಲ್ಲ, ಕೊಟ್ಟಿರೋ ಸರ್ವಿಸ್ ರೋಡ್ ಇದು ವೆಹಿಕಲ್ ಹೋಗಿದೆ ಒಂದು.
ಇಲ್ಲ ಮೇಡಮ್, ಏನಾಗಿದೆ, ಆಕ್ಸಿಡೆಂಟ್ ಆಗ್ತವೆ, ಅಲ್ಲಿ ಕ್ರ್ಯಾಕ್ ಆಗ್ತವೆ.
ನೋಡೋಣ, ಇಷ್ಟೇ ದಿನ ಕಾಯ್ದೀವಿ, ಮತ್ತೆ 15 ದಿನ ತಾನೆ ಮುಗಿಸೋಣ, ಒಟ್ಟಿಗೆ ಹ್ಯಾಂಡ್ ಓವರ್ ಬಿಟ್ಕೊಡ್ತೀವಿ.
ಒಂದು ತಿಂಗಳಿಗೆ ಏನು ಸಮಸ್ಯೆ ಆಗಲ್ಲ
ಏನೋ ಮೇಲಿಂದ ಬಿತ್ತು.
ಅಲ್ಲ, ಇರೋ ಸರ್ವಿಸ್ ರೋಡ್ ಈಗ ಆಲ್ರೆಡಿ ಅವರು ಹೆಬ್ಬಂಡಿ ಇದರಲ್ಲಿ ಕೊಟ್ಟಿದ್ದಾರೆ. ಅದೇ ರೋಡಿಗೆ ಒಂದು ಗುಂಡಿ ಅಂದರೆ ಯಾವ ವೆಹಿಕಲ್ ಹೋಗಲ್ಲ, ಎಂಥದ್ದು ಇಲ್ಲ. ಅದಕ್ಕೆ ಈ ಕಡೆ ಸುತ್ಕೊಳ್ಳಿ ಅಂತ ಹೇಳ್ತಾರೆ.
ಒಂದ್ ಕೆಲಸ ಮಾಡಿ ರಾಜ್ಕುಮಾರ್, ಸಂಜೆ ಮೇಲೆ ಹೋಗಿ ಏನಪ್ಪಾ ಒಂದು ಅಪ್ರೋಚ್ ROB ಆಗ್ಲಿ, ಕೆಲಸ ಆಗ್ಲಿ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಸಹಕಾರನು ತಗೊಳ್ಳಿ, ನೋಡಿ ತಾವು ಅಟ್ಲೀಸ್ಟ್ ಒಂದು ಸೈಡಿಗೆ ಸಣ್ಣ ಪುಟ್ಟ ಕಾರು ಓಮ್ನಿ ಓಡಾಡಕ್ಕೂ ಕ್ಲಿಯರೆನ್ಸ್.
ಇಲ್ಲ ಸರ್, ಸಣ್ಣ ಈಗೆಲ್ಲ ಮಾರುತಿ ವ್ಯಾನು, ಮಾರುತಿ 800 ಕಾರ್, ಸಣ್ಣ ಕಾರೆಲ್ಲ ಹೋಗ್ತಾರೆ ಸರ್ ಪ್ರತಿ ದಿವಸ.
ಹಾ,
ಅದು ಹೋಗೋದಕ್ಕೆ ಅರೇಂಜ್ಮೆಂಟ್ ಮಾಡಿದ್ವಿ ಸರ್. ಸೊ ದೊಡ್ಡ ಕಾರೆಲ್ಲ ಹೋಗಲ್ಲ ಸರ್.
ಅಣ್ಣ. ಅಲ್ಲಿ ಗಾಡಿ.
ಅಂದರೆ ಈ ಕಮರ್ಷಿಯಲ್ ವೆಹಿಕಲ್ಸ್ ಅಂಥವೆಲ್ಲ ಹೋಗ್ತದೆ.
ದೊಡ್ಡ ಕಾರ್ ಅಂದ್ರೆ ಕಮರ್ಷಿಯಲ್ ವೆಹಿಕಲ್ಸ್ ಬೇಡಪ್ಪ, ಲಾರಿ ಬಸ್ಗಳು ಬೇಡ ನನಗೆ.
ಅವೆಲ್ಲ ಹೋಗ್ತಾ ಇಲ್ಲ ಸರ್.
ಇನ್ನು ಉಳಿದಂತ 2 ವೀಲರು 4 ವೀಲರು
ಅಲ್ಲ, ಫೋರ್ ವೀಲರ್ ಹೋಗ್ತಾ ಇದೆ,
ಎಲ್ಲ ಲೈಟ್ ವೆಹಿಕಲ್.
ಎಲ್ಲ ಲೈಟ್ ವೆಹಿಕಲ್ಸ್ ಹೋಗ್ಲಿಕ್ಕೆ ಆ ಗುಂಡಿ ಗಿಂಡಿ ಇದ್ರೆ ಸ್ವಲ್ಪ ಮಣ್ಣು ಕ್ಲೀನ್ ಆಗಿ ಮಾಡಿ ಸರಿ ಮಾಡಿ, ಮಳೆ ಇನ್ನೇನು ಮುಗೀತಿನ್ನೇನು ಮಾಡ್ಕೊಟ್ಟು ಕ್ಲಿಯರೆನ್ಸ್ ಕೊಟ್ಬಿಡಿ ಅದನ್ನ.
ಹೋಗ್ತಾ ಇದೆ ಅದೆಲ್ಲ. ಇಲ್ಲ ಸರ್, ಸರ್ವಿಸ್ ರೋಡೆಲ್ಲ ಕರೆಕ್ಟ್ ಆಗಿದೆ. ಅದು ಕ್ಲಿಯರ್ ಇದೆ ಸರ್. ಸರ್ವಿಸ್ ರೋಡಲ್ಲಿ ಬೈಕು, ಟೂ ವೀಲರು, ಫೋರ್ ವೀಲರ್ ಎಲ್ಲ ಹೋಗ್ತಾ ಇದೆ ಸರ್.
ಯಾರು ಪಕ್ಕದಲ್ಲಿ ಹೋಗ್ತಾ ಇದೆ, ಹೋಗಿ ಒಂದ್ಸರಿ ನೋಡಿ ಅಂತ ಹೇಳ್ತಾರೆ. ಹೋಗ್ಬಿಟ್ಟು ನೋಡಿ ನೀವು, ಜಸ್ಟ್
MLC ಅವರೇ ಹೇಳ್ತಾ ಇದ್ದಾರೆ ರಾಜ್ಕುಮಾರ್,
ಸರ್, ನಾನು ಡೈಲಿ ಅಲ್ಲೇ ಕೆಲಸ ಮಾಡ್ತಾರೆ,
ಇನ್ಸ್ಪೆಕ್ಟ್ the road.
Maruti 800 ಮಾತ್ರ ಹೋಗುತ್ತೆ.
ಮಾಡಿ ಕ್ಲಿಯರೆನ್ಸ್ ಕೊಡಿ
ಓಕೆ.
ಮಾರುತಿ 800 ಮಾತ್ರ ಹೋಗೋದು.
ಅವರು, ಅವರಿಗೆಲ್ಲ ಓಡಾಡ್ಲಿಕ್ಕೆ ಕ್ಲಿಯರ್.